ರಾಜಕಾರಣಿ CP Yogeshwar ಮತ್ತು ಮಗ Shravan Yogeshwar audio.
Hello,
ಮಗನೇ.
ಎಲ್ಲಿದ್ದೀರಾ?
ಹಾಯ್, ಕ್ಯಾನ್ವಾಸಲ್ಲಿ ಇದ್ದೀನಿ.
ಓಕೆ, ಲಾಯರ್ ಯಾರೋ ಫೋನ್ ಮಾಡಿದ್ರು, ಶೆಟ್ಟಿ ಏನೋ,
ಹಾ.
ನಾಗರಾಜ್ ನಾಗಾರ್ಜುನ ನಾಗರಾಜ್ ಶೆಟ್ಟಿ.
ಹಾ, ನಾಗರಾಜ್ ಶೆಟ್ಟಿ. ಹಾ ಹಾ.
ಅದೇನೋ ಡಾಕ್ಯುಮೆಂಟ್ಸ್ ಕೇಳ್ತಾ ಇದ್ರು, ನಿಮ್ಗೆ ಕೇಳ್ಬೇಕು. ಏನು ಡಾಕ್ಯುಮೆಂಟ್ಸ್ ಬೇಕು?
ಏನ್ ಪೇಪರ್ಸ್ ಕೊಡು ಮಗನೇ, ಕೊಟ್ಟಿರೋ ನೀನ್ ಬಾ ಚನ್ನಪಟ್ಟಣ.
ನಾನು ಚನ್ನಪಟ್ಟಣ ಬರ್ತೀನಪ್ಪ, ಮಾಗಡಿಲಿದ್ದೀನಿ ಇಲ್ಲಿ. ಅಮ್ಮ ನಾಳೆ ಬರ್ತಾ ಇದ್ದಾರೆ. ಇವ್ರು ಯಾರು?
ಹಾ.
ಇವ್ರು ಟ್ರಸ್ಟ್ ಮಾಡ್ಬೋದಾ? ಇವ್ರ ಜೊತೆ ನೀವು ನಿಮ್ಮ ಜೊತೆ ಮಾತಾಡಿದ
ಏ, ನಮ್ ಲಾಯರ್ ಕಂಡ್ಕೊಡು, ನಮ್ ಲಾಯರ್, ಏನ್ ತೊಂದ್ರೆ ಇಲ್ಲ.
ಏನು ಕೇಸ್ ಇದು?
ಸುಮ್ಮನೆ ಹಾಕಿದೀವಿ, ಸಾಲ್ವ್ ಮಾಡೋ ಬಿಡಪ್ಪ. ಅದು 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 ಏನಿಲ್ಲ ಕಣ, ಅದೇ ಪ್ರಾಪರ್ಟಿ ಇದು.
ಹಾ.
ಸಾಲ್ವ್ ಮಾಡೋಣ ಎಲೆಕ್ಷನ್ ಆದ್ಮೇಲೆ.
ಏನ್ ಕೇಸ್ ಆದ್ರೆ ಪಾಪ ಇದು? ಅದೇ ಸೇಮ್ ಅವತ್ತು ದಿಲೀಪ್ ಕಳ್ಸಿದ್ರಲ್ವಾ ಫಾರ್ವರ್ಡ್ ಪಾರ್ಟಿಷನ್ ಸೂಟ್ದಾ?
ಸುಮ್ನೆ. ಹಾ, ಅಷ್ಟೇ, ಅದೇ ಅದೇನೆ ಅದೇ ಅದೇ ಅದೇನೆ ಅದೇನೆ ಸೇಲ್ ಮಾಡ್ಬಾರ್ದು ಅಂತ ಅಷ್ಟೇ.
ಓಕೆ ಓಕೆ, ಈಗ ಹೆಂಗ್ ಪ್ರೊಸೀಡ್ ಮಾಡೋದು ಇದು?
ಬಾಯ್ ಬಾಯ್. ಸುಮ್ನೆ ಸ್ಟಾಪ್ ಮಾಡ್ಸೋಣ, ಅದೇನ್ ಕೇಳ್ತಾರ ಕೊಡು.
ಹಾ.
ಎಲೆಕ್ಷನ್ ಆದ್ಮೇಲೆ ಮಾತಾಡೋಣ, ನೀನ್ ಬಾ.
ಆದ್ರೆ ಇದು ನಾನು ಏನು ಡಾಕ್ಯುಮೆಂಟ್ ಸೈನ್ ಮಾಡಿಲ್ವಲ್ಲಪ್ಪ ಇದಕ್ಕೆ.
ಏನು ಮಾಡಿಲ್ಲ ಮನೆ, ನಾನೇ ಹಾಕಿದೀನಿ ಸುಮ್ನೆ, ನೀನ್ ತಲೆ ಕೆಡ್ಸ್ಕೊಬೇಡ, ಕೊಡು.
ನೀವೇ ಸೈನ್ ಮಾಡಿದ್ರ ನಂದು?
ನಿಂದಿಲ್ಲಪ್ಪ, ನಾನೇ ಮಾಡಿದೀನಿ, ಮಾಡು.
ಹಾ.
ಮಾಡ್ತೀನಿ ತಡಿ, ವಾಪಸ್ ಕ್ಯಾನ್ವಾಸಲ್ಲಿ ಇದ್ದೀನಿ.
ಓಕೆ, ಅದೇ ಯಾರು ಸೈನ್ ಮಾಡಿದ್ ಪಾಪ? ನಾನು ಸೈನ್ ಮಾಡಿಲ್ವಲ್ಲ ಈ ಡಾಕ್ಯುಮೆಂಟು.
ಹ್ಞೂ ಮಗನೇ, ಅದ್ ಏನಿಲ್ಲ, ಡಾಕ್ಯುಮೆಂಟ್ಸ್ ಕೊಡು, ಏನ್ ಕೇಳ್ತಾರ ಅವರು?
ಓ, ಆದ್ರೆ ವಕಾಲತ್ನಾಮ ಮತ್ತೆ ಆ ಶೀಟು ನಾನ್ ಸೈನ್ ಮಾಡಿಲ್ವಲ್ಲ.
ಅದೇ ಅದೇ. ನೀನ್ ಮಾಡು ಈಗ, ಅವ್ರೇನ್ ಕೇಳಿದ್ರ ಕೇಳ್ತಾ ಇದ್ದಾರಾ?
ಓ, ಯಾರು ಸೈನ್ ಮಾಡಿದ್ದ ಡಾಕ್ಯುಮೆಂಟು?
ಏ, ಹಿಂದೆ ನೀನೇ ಸೈನ್ ಮಾಡಿದಲ್ಲ ಅವತ್ತು.
ಇಲ್ಲ, ನಾನು ಯಾವತ್ತು ಸೈನ್ ಮಾಡಿದೆ? ಆವಾಗ ಅವ್ರದ್ದು ನಂಗೆ ನನ್ನ ಫೋಟೋ ಕಳ್ಸಿರೋದು ಅವರು.
ವಕಾಲತ್ ಫಾರಮ್ಗೆ.
ಆ ಸೈನ್ ನಾನು ಮಾಡೇ ಇಲ್ಲ ಆ ಡ್ರಾಫ್ಟ್ಗೆ.
ಆಯ್ತು, ಇವಾಗ ಏನ್ ಕೇಳ್ತಾ ಇದಾರ ಅವರು?
ಅವ್ರ ಸೈನ್ ಮ್ಯಾಚಿಂಗ್ ಇಲ್ಲ, ಸೈನ್ ಯಾರು ಮಾಡಿರೋದು ಅಂತ ಕೇಳ್ತಾ ಇದ್ದಾರೆ.
ನೀನ್ ಕೇಳಿದ್ರ ಅವರು?
ಹ್ಞೂ, ಡಾಕ್ಯುಮೆಂಟ್ಸ್ ಕೇಳಿದ್ರು. ನಾನು ಸೈನ್ ಡಾಕ್ಯುಮೆಂಟ್ಸ್ ಕಳ್ಸಿದಾಗ ನಾನು ಸೈನ್ ಮಾಡಿಲ್ಲ ಅಂತ ಹೇಳಿದ್ದೀನಿ. ಇದು ಯಾರು ಮಾಡಿದ್ ಪಾಪ ಸೈನು?